ಇವತ್ತಿನ ಕಾಮಗಾರಿ ಭೂಮಿ ಪೂಜೆ ಸರ್ ಇದು.
ಹಾ, ಈ ಕಡೆ ಬಾ.
ಅದೇ ಇದನ್ನ ವರ್ಲ್ಡ್ ಹೆರಿಟೇಜ್ ಅಲ್ಲಿ ಸೇರಿದ ಮೇಲೆ ಸುಮಾರು ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿ ಅಷ್ಟು ಇದ್ರ, ಯಾಕಂದ್ರೆ ಇದು ಬಹಳ ಪುರಾತನ ಒಂದು ಬಾವಿ ಇರೋದ್ರಿಂದ ಇದರ ಒಂದು ಸೌಂದರ್ಯೀಕರಣದ ಜೊತೆಗೆ ಈ ಗಣಪತಿ ವಿಸರ್ಜನೆ ಏನಿದೆ ವಿಜಯಪುರ ನಗರದಲ್ಲಿ, ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಏನು ಒಂದು ಟ್ಯಾಂಕ್ ಮಾಡಿ ಎಲ್ಲ ಗಣಪತಿಗಳಿಗೆ ಅಲ್ಲಿ ವಿಸರ್ಜನೆ ಮಾಡುವಂಥ ಅವಕಾಶ ಮಾಡೋದ್ರ ಜೊತೆಗೆ ಇಲ್ಲೊಂದು ಆರ್ ಒ ಪ್ಲಾಂಟ್ ನಾವು ಮಾಡ್ಬೇಕಂತೇಳಿ ಮಾಡಿದ್ವಿ.
ಹಾ.
ಈಗಾಗಲೇ ಮಂಜೂರಾಗಿ ಒಂದು ಕೋಟಿ ರೂಪಾಯಿ ಇದೆ. ಅಂದ್ರೆ ಆ ಆರ್ ಒ ಪ್ಲಾಂಟ್ ಕೂಡಿಸಿ ಈ ಸುತ್ತಮುತ್ತಲು ಎಷ್ಟು ಸಾಧ್ಯ ಇದೆ ಎಲ್ಲ ಓಣಿಗಳಿಗೂ ಸಹ ನೀರು ಕೊಡುವಂತ, ಇದು ಇಲ್ಲಿದಿಂದ ತಾಸುಬಾಡಿ ತನ ನೀರು, ಇದು ಸಾರಿ ಸಿವಿಲ್ ಹಾಸ್ಪಿಟಲ್ ತನ ನೀರು ಹೋಗ್ತದೆ. ಅದಕ್ಕೆ ಈ ಒಂದು ಭಾಗದಲ್ಲಿರುವಂಥ ಉಪಯೋಗಕ್ಕೆ, ಇದು ಕುಡಿಲಿಕ್ಕಲ್ಲ, ಇದು ಅವ್ರ ಮನೆ ಬಳಕೆಗಾಗಿ ಉಪಯೋಗ ಮಾಡ್ಲಿಕ್ಕೆ. ಏನು ಬಿಜಾಪುರನಲ್ಲಿ ಎರಡು ಕುಡಿ ನೀರಿನ ಇದು ಅದ ಪೈಪ್ಲೈನ್, ಒಂದು ಮೊದಲ ಹಂತದ್ದು ಮತ್ತು ಎರಡನೇ ಹಂತದ್ದು. ಈ ಮೊದಲನೇ ಹಂತದ್ದು ಈಗ ಅದು ಹಂಗೆ ಐಡಲ್ ಆಗಿ ಬಿದ್ದಿದೆ, ಅದು ಯಾವುದೇ ಅದ್ರದ್ದು ಇದು ಆಗಿದೆ. ಈಗ ಅದಕ್ಕನೇ ಕನೆಕ್ಟ್ ಮಾಡಿಬಿಟ್ರೆ ದಿವಸ ಒಂದು ಎರಡು ತಾಸು ಮೂರು ತಾಸು ಎಲ್ಲ ಮನೆಗಳಿಗೆ ಅವ್ರ ಮನೆ ಬಳಕೆಗೆ ಸಲುವಾಗಿ ಉಪಯೋಗ ಮಾಡಲಿಕ್ಕೆ ಇದನ್ನ ಮಾಡ್ಬೇಕನ್ನುವಂಥದ್ದು ಸಹ ಇವತ್ತು ನಮ್ಮ ಮಹಾತ್ಮ ಗಾಂಧಿ ಗ್ರಾ ನಗರ ವಿಕಾಸ ಯೋಜನೆಯೊಳಗೆ ನಾವು ತಗೊಂಡಿದ್ದೀವಿ. ಇನ್ನೂ ಹೆಚ್ಚಿನ ದುಡ್ಡು ಬೇಕಾದ್ರೆ ಅದನ್ನು ಕೊಟ್ಟು ಒಟ್ಟು ತಾಸುವಾಡಿಯಲ್ಲಿ ನಿರಂತರವಾಗಿ ನೀರು ತೆಗೆದ್ರಿಂದ ಹೊಸ ನೀರು ಬಂದು ಸ್ವಚ್ಛತೆ ಉಳಿತದೆ ಅನ್ನೋಂಥ ದೃಷ್ಟಿಯಿಂದ ಇದು ಬಹಳ ಪ್ರಮುಖವಾದಂಥ ಒಂದು ನೀರಿನ ಸೋರ್ಸ್ ಇರೋದ್ರಿಂದ ಇದನ್ನ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಸೆಷನ್ ಸೆಷನ್ ಮುಗೀತು.
ಹೌದು, ನೀವು ಸರ್ಟಿಫಿಕೇಟ್ ಕೊಟ್ಟರೆ ಧನ್ಯವಾದಗಳು. ನೀವೆಲ್ಲ ಮಾಧ್ಯಮದವ್ರು ನನಗೆ ವಿರೋಧ ಪಕ್ಷ ನಾಯಕಿತ ಹೆಚ್ಚು ಕೆಲಸ ಮಾಡಿನಂತ ಸರ್ಟಿಫಿಕೇಟ್ ಕೊಟ್ರಿ, ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ.
ಸರ್, Muda
ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.
ಇವತ್ತಿನ ಕಾಮಗಾರಿ ಭೂಮಿ ಪೂಜೆ ಸರ್ ಇದು.
ಹಾ, ಈ ಕಡೆ ಬಾ.
ಅದೇ ಇದನ್ನ ವರ್ಲ್ಡ್ ಹೆರಿಟೇಜ್ ಅಲ್ಲಿ ಸೇರಿದ ಮೇಲೆ ಸುಮಾರು ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿ ಅಷ್ಟು ಇದ್ರ, ಯಾಕಂದ್ರೆ ಇದು ಬಹಳ ಪುರಾತನ ಒಂದು ಬಾವಿ ಇರೋದ್ರಿಂದ ಇದರ ಒಂದು ಸೌಂದರ್ಯೀಕರಣದ ಜೊತೆಗೆ ಈ ಗಣಪತಿ ವಿಸರ್ಜನೆ ಏನಿದೆ ವಿಜಯಪುರ ನಗರದಲ್ಲಿ, ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಏನು ಒಂದು ಟ್ಯಾಂಕ್ ಮಾಡಿ ಎಲ್ಲ ಗಣಪತಿಗಳಿಗೆ ಅಲ್ಲಿ ವಿಸರ್ಜನೆ ಮಾಡುವಂಥ ಅವಕಾಶ ಮಾಡೋದ್ರ ಜೊತೆಗೆ ಇಲ್ಲೊಂದು ಆರ್ ಒ ಪ್ಲಾಂಟ್ ನಾವು ಮಾಡ್ಬೇಕಂತೇಳಿ ಮಾಡಿದ್ವಿ.
ಹಾ.
ಈಗಾಗಲೇ ಮಂಜೂರಾಗಿ ಒಂದು ಕೋಟಿ ರೂಪಾಯಿ ಇದೆ. ಅಂದ್ರೆ ಆ ಆರ್ ಒ ಪ್ಲಾಂಟ್ ಕೂಡಿಸಿ ಈ ಸುತ್ತಮುತ್ತಲು ಎಷ್ಟು ಸಾಧ್ಯ ಇದೆ ಎಲ್ಲ ಓಣಿಗಳಿಗೂ ಸಹ ನೀರು ಕೊಡುವಂತ, ಇದು ಇಲ್ಲಿದಿಂದ ತಾಸುಬಾಡಿ ತನ ನೀರು, ಇದು ಸಾರಿ ಸಿವಿಲ್ ಹಾಸ್ಪಿಟಲ್ ತನ ನೀರು ಹೋಗ್ತದೆ. ಅದಕ್ಕೆ ಈ ಒಂದು ಭಾಗದಲ್ಲಿರುವಂಥ ಉಪಯೋಗಕ್ಕೆ, ಇದು ಕುಡಿಲಿಕ್ಕಲ್ಲ, ಇದು ಅವ್ರ ಮನೆ ಬಳಕೆಗಾಗಿ ಉಪಯೋಗ ಮಾಡ್ಲಿಕ್ಕೆ. ಏನು ಬಿಜಾಪುರನಲ್ಲಿ ಎರಡು ಕುಡಿ ನೀರಿನ ಇದು ಅದ ಪೈಪ್ಲೈನ್, ಒಂದು ಮೊದಲ ಹಂತದ್ದು ಮತ್ತು ಎರಡನೇ ಹಂತದ್ದು. ಈ ಮೊದಲನೇ ಹಂತದ್ದು ಈಗ ಅದು ಹಂಗೆ ಐಡಲ್ ಆಗಿ ಬಿದ್ದಿದೆ, ಅದು ಯಾವುದೇ ಅದ್ರದ್ದು ಇದು ಆಗಿದೆ. ಈಗ ಅದಕ್ಕನೇ ಕನೆಕ್ಟ್ ಮಾಡಿಬಿಟ್ರೆ ದಿವಸ ಒಂದು ಎರಡು ತಾಸು ಮೂರು ತಾಸು ಎಲ್ಲ ಮನೆಗಳಿಗೆ ಅವ್ರ ಮನೆ ಬಳಕೆಗೆ ಸಲುವಾಗಿ ಉಪಯೋಗ ಮಾಡಲಿಕ್ಕೆ ಇದನ್ನ ಮಾಡ್ಬೇಕನ್ನುವಂಥದ್ದು ಸಹ ಇವತ್ತು ನಮ್ಮ ಮಹಾತ್ಮ ಗಾಂಧಿ ಗ್ರಾ ನಗರ ವಿಕಾಸ ಯೋಜನೆ ಒಳಗೆ ನಾವು ತಗೊಂಡಿದ್ದೀವಿ. ಇನ್ನೂ ಹೆಚ್ಚಿನ ದುಡ್ಡು ಬೇಕಾದ್ರೆ ಅದನ್ನು ಕೊಟ್ಟು ಒಟ್ಟು ತಾಸಬಾಡಿಯಲ್ಲಿ ನಿರಂತರವಾಗಿ ನೀರು ತೆಗೆದ್ರಿಂದ ಹೊಸ ನೀರು ಬಂದು ಸ್ವಚ್ಛತೆ ಉಳಿತದೆ ಅನ್ನೋಂಥ ದೃಷ್ಟಿಯಿಂದ ಇದು ಬಹಳ ಪ್ರಮುಖವಾದಂಥ ಒಂದು ನೀರಿನ ಸೋರ್ಸ್ ಇರೋದ್ರಿಂದ ಇದನ್ನ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಸೆಷನ್ ಸೆಷನ್ ಮುಗೀತು.
ಹೌದು, ನೀವು ಸರ್ಟಿಫಿಕೇಟ್ ಕೊಟ್ರಿ, ಧನ್ಯವಾದಗಳು. ನೀವೆಲ್ಲ ಮಾಧ್ಯಮದವ್ರು ನನಗೆ ವಿರೋಧ ಪಕ್ಷ ನಾಯಕಿತ ಹೆಚ್ಚು ಕೆಲಸ ಮಾಡಿನಂತ ಸರ್ಟಿಫಿಕೇಟ್ ಕೊಟ್ರಿ, ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ.
ಸರ್, Muda.
ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.